ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನವೀನ್ ಕಟ್ಟಿಮನಿ ಇವರು ಅಪ್ಪಟ ದೇಶದ ಹೆಮ್ಮೆಯ ಕನ್ನಡಿಗ. ಇವನು ದಿನಾಲು ಪತ್ರಿಕೆಯನ್ನು ಮನೆ ಮನೆಗೆ ಹೋಗಿ ಕೊಡುತ್ತಾನೆ. ಇವನ ಬಗ್ಗೆ ಹೇಳಬೇಕೆಂದರೆ ಆಗಸ್ಟ್ 15 ಸ್ವಾತಂತ್ರ್ಯೋತ್ಸವ ಬಂದಾಗ ಹಾಗೂ ಜನವರಿ 26 ಗಣರಾಜ್ಯೋತ್ಸವ ಬಂದಾಗ ತನ್ನ ಸೈಕಲ್ಗೆ ದೇಶದ ಬಾವುಟ ಕಟ್ಟಿಕೊಂಡು ಅದಕ್ಕೆ ಶೃಂಗಾರ ಮಾಡಿ ಮನೆ ಮನೆಗೆ ಪತ್ರಿಕೆ ಕೊಡುತ್ತಾನೆ. ಇವನ ದೇಶದ ಬಗ್ಗೆ ಅಪಾರ ಅಭಿಮಾನ ಇರುತ್ತದೆ. ಒಳ್ಳೆಯ ಸ್ವಭಾವದ ವ್ಯಕ್ತಿಯಾಗಿದ್ದಾನೆ. ಇವನಿಗೆ ಎಲ್ಲರೂ ನಮಿಸೋಣ. ವೀಕ್ಷಕರೇ ನಮಸ್ಕಾರ. ಸತತ 14 ವರ್ಷಗಳ ಕಾಲ ಹೀಗೆ ದೇಶಾಭಿಮಾನ ಮಾಡುತ್ತಾ ಬಂದಿದ್ದ ನವೀನ್ ಕಟ್ಟಿಮನಿ ಎಂಬ ವ್ಯಕ್ತಿ. ನಮಸ್ಕಾರ.